ಹಲೋ ಫ್ಯಾಮ್, ಇವತ್ತಿನ ನನ್ನ ಬ್ಲಾಗಲ್ಲಿ ಮಗು ಜಾಸ್ತಿ ಆ್ಯಕ್ಟಿವ್ ಇಲ್ಲ ಮತ್ತು ಮಗು 2.5 ವರ್ಷ ಆಗಿದೆ, ಇನ್ನೂ ಮಾತು ಬರ್ತಾ ಇಲ್ಲ, ಸ್ಪಷ್ಟವಾಗಿ ಮಾತಾಡ್ತಾ ಇಲ್ಲ ಅಂತ ಅನ್ನೋರಿಗೆ ಈ ವಿಡಿಯೋನ ನಾನು ಮಾಡ್ತಾ ಇದ್ದೀನಿ. ಮಗು ಜಾಸ್ತಿ ಆ್ಯಕ್ಟಿವ್ ಆಗಿರಬೇಕು ಅಂತ ಅಂದರೆ ನಾವು ಏನು ಮಾಡಬೇಕು ಮನೇಲಿ ಅಂತ ಅಂದರೆ, ಫಸ್ಟು ನಾವು ಮಕ್ಳುಗಳನ್ನ ಫ್ರೀಡಮ್ ಆಗಿ ಬಿಡಬೇಕು. ಎಸ್, ನಾವು ಅದು ಮಾಡಬೇಡ, ನೀನು ಇದು ಮಾಡಬೇಡ ಅಂತ ಮಕ್ಳುಗಳಿಗೆ ರಿಸ್ಟ್ರಿಕ್ಷನ್ ಹಾಕೋದನ್ನ ಮೊದಲು ನಾವು ಬಿಡಬೇಕು. ಏಕೆ ಅಂದರೆ ಬೇಸಿಕ್ಕು ಮಕ್ಳುಗಳು ಕಲಿತಾ ಇರುವಂಥ ಒಂದು ಪೀಕ್ ಏಜ್ ಅವರು. ಸೊ ಹಾಗಾಗಿ ಅವರಿಗೆ ಒಂದು ವಸ್ತು ನೋಡಿದ್ರೆ ಏನಿದು ಡಿಫ್ರೆಂಟ್ ಆಗಿದೆ, ಅದನ್ನ ಮುಟ್ಬೇಕು ಅನ್ನೋದು ಫೀಲ್ ಆಗತ್ತೆ. ನಾವು ಎಲ್ಲಿ ಮುಟ್ಟಿ ಹಾಳು ಮಾಡ್ತಾರೆ ಅನ್ನೋ ಭಯಕ್ಕೆ ನಾವು ಮಕ್ಳುಗಳನ್ನ ಗದ್ರಿಸ್ತೀವಿ, ನಾವು ಮುಟ್ಬೇಡ ಅಂತ ಹೆದರಿಸ್ತೀವಿ. ಹಾಗಾಗಿ ಆ ಮಕ್ಳುಗಳು ಅದನ್ನ ಮುಟ್ಟಕ್ಕೆ ಹೋಗಲ್ಲ. ಈ ಮಿಸ್ಟೇಕ್ ದಯವಿಟ್ಟು ಯಾರು ನಿಮ್ಮ ಮನೇಲಿ ಮಾಡಕ್ ಹೋಗ್ಬೇಡಿ. ಮಕ್ಳುಗಳನ್ನ ಫ್ರೀಯಾಗಿ ಬಿಡಿ, ಅವರು ಏನ್ ಟಚ್ ಮಾಡ್ತಾರೆ ಅದನ್ನ ಫೀಲ್ ಮಾಡಕ್ಕೆ ಮಕ್ಳುಗಳನ್ನ ಬಿಡಿ. ಆಗಿದ್ರೆ ಮಾತ್ರ ಅವರು ಕಂಪ್ಲೀಟ್ ಆಗಿ ಆಕ್ಟಿವ್ ಆಗ್ತಾರೆ. ಇಲ್ಲ ಅಂತ ಅಂದ್ರೆ ಭಯದಲ್ಲೇ ನಾವು ಬೆಳೆಸ್ಬೇಕಾಗತ್ತೆ. ಈಗ ನಾವು ಆ ಭಯನ ಮಕ್ಳುಗಳಿಗೆ ರೂಢಿ ಮಾಡಿದ್ರೆ ಬೆಳೀತಾ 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 ಅದೇ ಭಯ ಮಕ್ಳಲ್ಲಿ ಫಿಕ್ಸ್ ಆಗ್ಬಿಡತ್ತೆ. ಮನೇಲಿ ಅವ್ರಿಗೆ ನಾವು ಸಣ್ಣ ಪುಟ್ಟ ಕೆಲ್ಸಗಳು ಹೇಳ್ಬೇಕು, ನೀರ್ ತಗೊಂಡ್ ಬಾ, ತಗೊಂಡ್ ಬಾ ಅಂತ. ನಾವ್ ಎಲ್ಲಿ ನೀರ್ ತಗೊಂಡ್ಬಂದ್ರೆ ಚೆಲ್ಬಿಟ್ರೆ ನಮ್ಗೆ ಎರಡು ಕೆಲ್ಸ ಆಗತ್ತೆ ಅನ್ನೋ ಭಯಕ್ಕೆ ನಾವು ಮಕ್ಳುಗಳಿಗೆ ಏನೂ ಹೇಳಲ್ಲ. ಪರವಾಗಿಲ್ಲ, ನಾವು ಕೆಲ್ಸ ಮಾಡಿದ್ರು ಪರವಾಗಿಲ್ಲ, ಡಬಲ್ ಕೆಲ್ಸ ನಮ್ಗಾದ್ರೂ ಪರವಾಗಿಲ್ಲ, ಮಗು ಚೆನ್ನಾಗಿ ಆಕ್ಟಿವ್ ಆಗ್ಬೇಕು ಅಂತ ಅಂದ್ರೆ ನಾವು ಈ ತರ ಕೆಲ್ಸ ಎಲ್ಲ ಮಕ್ಳು ಕೈಲಿ ಮಾಡ್ಸೋದು ಬೆಸ್ಟು. ಅವಾಗ ಅವ್ರಿಗೂನುವೆ ಯಾವ್ದನ್ನ ಯಾವ ರೀತಿ ಹ್ಯಾಂಡಲ್ ಮಾಡ್ಬೇಕು ಅನ್ನೋದು ಬೇಸಿಕ್ ಆಗಿ ಮಕ್ಳುಗಳಿಗೆ ಗೊತ್ತಾಗತ್ತೆ. ಹಾಗೇನೆ ಮಕ್ಳುಗಳು ಜಾಸ್ತಿ ಮಾತಾಡಲ್ಲ, ಇನ್ನೂ ಸ್ಪಷ್ಟವಾಗಿ ಮಾತಾಡಲ್ಲ ಅಂತ ಅಂದ್ರೆ ನಾವೇನ್ ಮಾಡ್ಬೇಕು ಅಂದ್ರೆ ಮಾತಾಡ್ಸ್ಬೇಕು. ನಾವು ಕಷ್ಟವಾಗಿರೋ ಪದಗಳನ್ನ ಮಕ್ಳ ಕೈಲಿ ಹೇಳಿಸ್ಬೇಕು. ಏ ಬಿಡು, ಹೇಳೋದೇ ಇಲ್ಲ ಮಗು, ನನ್ಗೆ ಎಷ್ಟು ಹೇಳ್ಕೊಟ್ರು ಹೇಳೋದೇ ಇಲ್ಲ, ನನ್ಗೆ ಬೇಜಾರಾಗತ್ತೆ ಅಂತ ನಾವ್ ಸುಮ್ನಾದ್ರೆ ಆ ಮಗು ಅಷ್ಟೇನೆ ಕಲಿಯಲ್ಲ, ಸುಮ್ನಾಗ್ಬಿಡತ್ತೆ ಅಲ್ವಾ? ಹಾಗಾಗಿ ನಮಗ್ ಟಯರ್ಡ್ ಆದ್ರೂ ಪರವಾಗಿಲ್ಲ, ನಮಗ್ ಸುಸ್ತಾದ್ರೂ ಪರವಾಗಿಲ್ಲ, ಮಕ್ಳುಗಳ್ನ ಆದಷ್ಟು ಮಾತಾಡ್ಸಿ, ಎಷ್ಟಾಗತ್ತೋ ಅಷ್ಟು ಮಾತಾಡ್ಸಿ. ನಾವು ಮಾತೇ ಆಡೋದ್ ಬಿಟ್ಬಿಟ್ರೆ ಮಕ್ಳುಗಳು ಅದೇ ರೀತಿ ಫಾಲೋ ಅಪ್ ಮಾಡ್ಕೊಂಡ್ ಬರ್ತಾರೆ, ಯಾರ ಜೊತೆಲೂ ಬೆರೆಯೋದಿಲ್ಲ. ಹಾಗಾಗಿ ಅವ್ರನ್ನ ಫ್ರೀಯಾಗಿ ಬಿಡಿ. ಮನೇಲಿದ್ದಾಗ ಅವ್ರು ಏನ್ ಕೆಲ್ಸ ಮಾಡ್ತಾರೆ ಸ್ವ ಇಚ್ಛೆಯಿಂದ, ಅವ್ರ ಸೆಲ್ಫ್ ವರ್ಕ್ ಮಾಡೋದನ್ನ ಬಿಡಿ, ಬಟ್ ಅಬ್ಸರ್ವ್ ಮಾಡ್ತಾ ಇರಿ, ಏನ್ ಮಾಡ್ತಾ ಇದ್ದಾರೆ ಅನ್ನೋ ಅಬ್ಸರ್ವ್ ನಮ್ಗೆ ಇರ್ಬೇಕು. ಹಾಗೇನೆ ಮಾತು ಅಷ್ಟೇನೆ, ನೀವು ಕಂಟಿನ್ಯೂ ಆಗಿ ಮಗು ಜೊತೆಲಿ ಕಾಂಟ್ಯಾಕ್ಟ್ ಅಲ್ಲಿ ಇರಿ, ಮಾತಾಡ್ಸಿ ಮಾತಾಡ್ಸಿ ಮಾತಾಡ್ಸಿ. ಮಲ್ಗೋ ಟೈಮಲ್ಲೂ ಅಷ್ಟೇನೆ ಮಾತಾಡ್ಸಿ, ಅ ಆ ಇ ಹೇಳ್ಕೊಡಿ. ಅವಾಗ ಏನಾಗತ್ತೆ, ಮಗು ಕಂಪ್ಲೀಟ್ ಆಗಿ ನಿಮ್ ಮಾತನ್ನ ಕೇಳಿಸ್ಕೊತಾ ಇರತ್ತೆ, ನೆಕ್ಸ್ಟು ಮಾತಾಡ್ಬೇಕು ಅನ್ನೋದು ಟ್ರೈ ಮಾಡತ್ತೆ. ನೀವು ಏನೂ ಮಾತಾಡ್ದಾನೆ ಮಗು ಜೊತೆ ನೀನ್ ಮಾತಾಡು ಕಲಿ ಅಂತ ಅಂದ್ರೆ ಈ ಮಗು ಯಾವ್ದೇ ಕಾರಣಕ್ಕೂ ಕಲಿಯಲ್ಲ. ಏಕೆ ಅಂತ ಅಂದ್ರೆ ಹೇಳ್ತಾರೆ, ತಾಯಿನೇ ಮೊದಲ ಗುರು. ಎಸ್, ಅದಂತೂ ಸತ್ಯ. ನಾವ್ ಏನ್ ಮನೇಲಿ ಹೇಳ್ಕೊಡ್ತೀವಿ ಮಕ್ಳುಗಳಿಗೆ ಅದು ಚೆನ್ನಾಗಿ ಕಲಿಯತ್ತೆ. ಈಗ ನಾವು ಟಿವಿ ನೋಡ್ತಾ ಇದ್ದೀವಿ, ಅಯ್ಯೋ ಬೇಜಾರಾಯ್ತು ಅಂದ್ಬಿಟ್ಟು ಮೊಬೈಲ್ ಕೊಟ್ರೆ ಮಕ್ಳುಗಳು ಮೊಬೈಲ್ಗೆ ಅಡಿಕ್ಟ್ ಆಗ್ತಾರೆ ಹೊರ್ತು ಮಾತ್ ಕಲಿಯಲ್ಲ.
ಹಾಗಾಗಿ ಆದಷ್ಟು ನಾವು ಮಕ್ಳ ಜೊತೆಲಿ ಟೈಮ್ನ ಸ್ಪೆಂಡ್ ಮಾಡಿದ್ರೆ ಆ ಮಕ್ಳುಗಳು ಅಷ್ಟೇನೆ ನಮ್ಮ ಜೊತೆ ಟೈಮ್ ಸ್ಪೆಂಡ್ ಮಾಡ್ತಾರೆ, ನಮ್ಮ ಜೊತೆ ಬಾಂಡಿಂಗ್ ಇನ್ನೂ ಚೆನ್ನಾಗಿ ಬೆಳೆಯುತ್ತೆ. ನಾವ್ ಏನ್ ಹೇಳ್ಕೊಡ್ತೀವಿ ಅದನ್ನ ಆರಾಮಾಗಿ ಕಲಿತಾರೆ. ಹಾಗಾಗಿ ಮಕ್ಳ ಜೊತೆಲಿ ಆದಷ್ಟು ನಾವು ಮಾತಾಡೋದನ್ನ ಕಲೀರಿ. ತೊದ್ಲುತ್ತಾ ಪರವಾಗಿಲ್ಲ, ಒಂದಿನ ಆಗತ್ತೆ, 2 ದಿನ ಆಗತ್ತೆ, ಬಟ್ ಮೂರನೇ ದಿನ ಸ್ಪಷ್ಟವಾಗಿ ಆಕ್ಚುಲಿ ಮಾತಾಡೋದನ್ನ ಕಲಿಯತ್ತೆ. ನಾ ಹೇಳಿದ ಮಾತು ಎಷ್ಟು ಜನಕ್ಕೆ ಎಸ್ ಅಂತ ಅನಿಸ್ತು, ನೋ ಅಂತ ಅನಿಸ್ತು, ಪ್ಲೀಸ್ ಕಾಮೆಂಟ್ ಮಾಡಿ. Thank you.